Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ ಸ್ಟಾರ್ಟಿಂಗಲ್ಲೇ ಒಂದು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ರೆಸಿಪಿ ಸ್ಟಾರ್ಟ್ ಮಾಡಿದೆ. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಒಂದು ಲೋಟದಷ್ಟು ಅಕ್ಕಿನ ನೆನೆಸಿಟ್ಟಿದ್ದೆ. ಸ್ವಲ್ಪ ರಾತ್ರಿದು ಅನ್ನನೂ ಕೂಡ ಮಿಕ್ಕಿತ್ತು, ಸೊ ಎರಡೂ ಸೇರಿಸಿ ನೆನೆಯೋದಕ್ಕೆ ಹಾಕಿದ್ದೆ. ರಾತ್ರಿ ಅನ್ನ ಇಲ್ಲ ಅಂತೇಳಿದ್ರೆ ಸಬ್ಬಕ್ಕಿನೋ ಅಥವಾ ಅಂದರೆ ಸಾಬುದಾನ ಅಂತಾರಲ್ಲ ಅದು, ಇಲ್ಲ ಅವಲಕ್ಕಿನೋ ಹಾಕೋಬೋದು. ನಾನಿಲ್ಲಿ ಅನ್ನ ಇತ್ತು, ಅದಕ್ಕೋಸ್ಕರ ಅಕ್ಕಿ ವೇಸ್ಟ್ ಆಗುತ್ತೆ ರೈಸು ಅಂತ ಅಕ್ಕಿ ಹಾಕಿದೆ. ಸೊ ಬೆಳಗ್ಗೆ ಎದ್ದು ಇದನ್ನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಇನ್ಸ್ಟೆಂಟಾಗಿ ನೆನೆಸಿಲ್ಲ ಅಂದಾಗ ಈ ದೋಸೆ ಮಾಡ್ಕೋಬೋದು. ಲಾಸ್ಟ್ ಟೈಮ್ ನಾನು ತೊಗರಿಬೇಳೆ ದೋಸೆ ಮಾಡಿದಾಗ ತುಂಬ ಜನ ಇಷ್ಟಪಟ್ಟಿದ್ರಿ. ಸೊ ಅದಕ್ಕಾಗಿ ನಾನು ಮಾಡೋ ಇನ್ನೊಂದು ವೆರೈಟಿ ದೋಸೆನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಅಕ್ಕಿ ಮತ್ತು ಅನ್ನನ ರುಬ್ಕೊಂಡಿದ್ದಾಗಿದೆ. ಇದಕ್ಕೆ ಉದ್ದಿನಬೇಳೆ ಎಲ್ಲ ಏನೂ ಹಾಕಿಲ್ಲ, ಜಸ್ಟು ಅಕ್ಕಿ ಅನ್ನ ಅಷ್ಟೇ. ಗಟ್ಟಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇದು ಕಾಯಿ ಹಾಕಿದಾಗ ಇದನ್ನು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೋಬೋದು. ಒಂದು ಲೋಟ ಅಕ್ಕಿಗೆ ಒಂದು ಪೂರ್ತಿ ತೆಂಗಿನಕಾಯಿ ಬೇಕು, ಆವಾಗಲೇ ಇದ್ರ ದೋಸೆ ರುಚಿ ಚೆನ್ನಾಗಿರೋದು. ಸೊ ಅದೇ ಮಿಕ್ಸಿ ಜಾರ್ಗೆ ಒಂದು ಪೂರ್ತಿ ಹಸಿ ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೀನಿ, ನೋಡ್ಬೋದು. ಸೊ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಬಿ ಎತ್ತಿಟ್ಕೋಬೇಕು. ಸೊ ನೋಡ್ಬೋದು, ಇವಾಗ ಒಂದು ತೆಂಗಿನಕಾಯಿ ತುರಿದು ಹಾಕ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು, ಅಂದರೆ ಓವರಾಲ್ ದೋಸೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಇದಕ್ಕೆ ಹಾಕ್ಕೋಬೇಕು. ಕಲ್ಲುಪ್ಪು ಹಾಕ್ಕೊಂಡ್ರೂ ನಡೆಯುತ್ತೆ. ನಾನು ಯೂಶ್ವಲಿ ಪುಡಿ ಉಪ್ಪು ಜಾಸ್ತಿ ಯೂಸ್ ಮಾಡ್ತೀನಿ, ಸೊ ಅದನ್ನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ. ಸೊ ಇದನ್ನ ರುಬ್ಬಿರುವಂಥ ಕಾಯಿ ಮಿಶ್ರಣ ಏನಿದೆ ಅದನ್ನು ರುಬ್ಬಿಟ್ಟಿರುವಂಥ ದೋಸೆ ಹಿಟ್ಟಿಗೆ ಹಾಕ್ಕೋಬೇಕು. ಕಾಯಿ ಜೊತೆನೇ ಉಪ್ಪು ಹಾಕಿ ರುಬ್ಕೊಳ್ಳೋದ್ರಿಂದ ದೋಸೆಗೆಲ್ಲ ನೀಟಾಗಿ ಬ್ಲೆಂಡ್ ಆಗುತ್ತೆ ಅಂತ. ಸೊ ನೋಡ್ಬೋದು ಇವಾಗ ಇದು ಒಂದು ಸ್ವಲ್ಪ ತಳ ಹತ್ತಿರುತ್ತೆ, ಅಂದರೆ ನಾವು ಏನು ಹಾಕಿರಲ್ವಲ್ಲ ಉದ್ದಿನಬೇಳೆ ಎಲ್ಲ, ಸೊ ಬರೀ ಅಕ್ಕಿ ಆಗಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಸೊ ಅದನ್ನು ನೀವು ಸ್ವಲ್ಪ ಕನ್ಸಿಸ್ಟೆನ್ಸಿ ಅಂದರೆ ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ನೀವು ದೋಸೆ ಹಿಟ್ಟನ್ನು ರೆಡಿ ಮಾಡ್ಕೋಬೋದು. ಸೊ ಇವಾಗ ಹಿಟ್ಟು ರೆಡಿಯಾಗಿದೆ. ನಾನು ಇವತ್ತು ಮಾಡ್ತಾ ಇರೋಂಥದ್ದು ಕಾಯಿ ದೋಸೆ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ, ತುಂಬ ಟೇಸ್ಟಿಯಾಗುತ್ತೆ. ನಾನೇನು ಪ್ರಿಪೇರ್ ಮಾಡ್ಕೊಂಡಿಲ್ಲ ಬ್ರೇಕ್ಫಾಸ್ಟ್ಗೆ ನೆಕ್ಸ್ಟ್ ಡೇಗೆ ಅಂದರೆ ನಾನು ಈ ರೆಸಿಪಿನ ಮಾಡ್ತೀನಿ, ಚೆನ್ನಾಗಾಗುತ್ತೆ. ಸೊ ಅದ್ರ ಜೊತೆಗೆ ಒಂದು ಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಅರ್ಧ ಹೋಳಷ್ಟು ಕಾಯಿ, ನಮ್ಮ ಮೂರು ನಾಲ್ಕು ಜನಕ್ಕೆ ಇಷ್ಟು ಸಾಕು ಕಾಯಿ, ಅಮ್ಮನೂ ಇದ್ರಲ್ಲ, ಸೊ ಅದಕ್ಕೋಸ್ಕರ ಒಂದು ಅರ್ಧ ಹೋಳಷ್ಟು ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಐದರಿಂದ ಆರು ಎಸಲು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು, ನಮ್ಮ ಮನೇಲಿ ಬೆಳ್ಳುಳ್ಳಿ ಟೇಸ್ಟ್ ಇಷ್ಟಪಡ್ತಾರೆ, ಸೊ ಅದಕ್ಕೆ. ಹಾಗೆಯೇ ಒಂದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟೇ, ಇಷ್ಟನ್ನು ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಾಂದರೆ ಇದಕ್ಕೆ ಕಡಲೆ ಬೀಜ ಹುರಿದು ಹಾಕ್ಕೋಬೋದು, ಅಥವಾ ಸ್ವಲ್ಪ ಗೋಡಂಬಿ ಹಾಕ್ಕೋಬೋದು, ಅಥವಾ ಕಡಲೆ ಹಾಕ್ಕೋಬೋದು. ಸೊ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು. ನೋಡಿ, ಚಟ್ನಿ ಕೂಡ ರೆಡಿಯಾಗಿದೆ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ನಮ್ಮಮ್ಮ ತಿನ್ನಲ್ಲ, ಗ್ಯಾಸ್ಟ್ರಿಕ್ ಅಂತಾರೆ, ಅದಕ್ಕೆ ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡೆ, ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ಇವಾಗ ಹಂಚು ಬಿಸಿಗೆ ಇಟ್ಕೊಂಡು ಇನ್ಸ್ಟಂಟಾಗೆ ಮಾಡ್ತಾಯಿದ್ದೀನಿ. ನಾನೇನು ಫರ್ಮೆಂಟೇಷನ್ಗೆಲ್ಲ ಇಟ್ಟಿಲ್ಲ ದೋಸೆ ಹಿಟ್ಟನ್ನು, ಡೈರೆಕ್ಟಾಗಿ ದೋಸೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ದೋಸೆ, ನೀವೇ ನೋಡ್ಬೋದು. ಬೇಕಿದ್ರೆ ಇದಕ್ಕೆ ಈರುಳ್ಳಿ ಎಲ್ಲ ಹಾಕ್ಕೋಬೋದು ಮೇಲಿಂದ. ಬಟ್ ಕಾಯಿ ದೋಸೆ ತೆಂಗಿನಕಾಯಿ ಫ್ಲೇವರು, ತೆಂಗಿನಕಾಯಿ ಘಮ ಏನಿದೆ ಅದು ತಿಂದಾಗ ಒಂಥರ ಬಾಯಲ್ಲೆಲ್ಲ ಹರಡ್ಕೊಳ್ಳುತ್ತೆ, ಸಖತ್ ಟೇಸ್ಟಿಯಾಗಿ ಆಗುತ್ತೆ. ಗರ್ಗರಿಯಾಗೂ ಮಾಡ್ಕೋಬೋದು, ಸಾಫ್ಟಾಗೂ ಮಾಡ್ಕೋಬೋದು. ನಮ್ಮ ಮನೇಲಿ ಯಶುಗೆ, ನಮ್ಮ ಮನೆಯವ್ರಿಗೆ, ನನಗೆ ಎಲ್ಲ ಇದು ತುಂಬ ಇಷ್ಟ. ಸೊ ರಾತ್ರಿ ರೈಸ್ ಮಿಕ್ಕಿದಾಗ ಒಂದು ಲೋಟ ಅಕ್ಕಿ ಹಾಕ್ಬಿಟ್ರೆ ಎಲ್ಲರಿಗೂ ಆಗ್ಬಿಡುತ್ತೆ. ಅಷ್ಟು ರೈಸು ವೇಸ್ಟ್ ಆಗೋಲ್ಲ, ಮತ್ತು ರುಚಿನೂ ಟೇಸ್ಟಿಯಾಗಿ ಆಗುತ್ತೆ. ಸೊ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೋಬೋದು, ಪುಟ್ಟ ಪುಟ್ಟದಾಗಿ ದೊಡ್ಡದಾಗಿ ಎಲ್ಲ ಮಾಡ್ಕೋಬೋದು. ಸೊ ಇಷ್ಟೇ ಫ್ರೆಂಡ್ಸ್ ಈ ರೆಸಿಪಿ. ಹೋಪ್ ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ಬೇಗ ಬೇಗ ಮುಗಿಸಿ ಎಲ್ಲರಿಗೂ ಬ್ರೇಕ್ಫಾಸ್ಟ್ ಕೊಟ್ಟು ನಾನು ಯಶುನ ಕರ್ಕೊಂಡು ಯಶು ಅವರ ಸ್ಕೂಲ್ಗೆ ಹೋದೆ. ಸ್ಕೂಲಲ್ಲಿ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇತ್ತು. ಈ ಇಯರ್ನ ಫಸ್ಟ್ ಪಿ ಟಿ ಎಮ್ ಇದು. ಸೊ ಅಲ್ಲಿಗೆ ಹೋದ್ವಿ. ಅಂದರೆ ಅವನು ಈ ಪಿ ಎ ಒನ್ನಲ್ಲಿ ಹೆಂಗೆ ಪರ್ಫಾರ್ಮ್ ಮಾಡಿದ್ದಾನೆ ಮತ್ತು ಕ್ಲಾಸಲ್ಲಿ ಹೆಂಗಿರ್ತಾನೆ ಅದೆಲ್ಲ ನಾವು ತಿಳ್ಕೊಬೇಕು ಅಂದರೆ ಪ್ರತಿ ಪಿ ಟಿ ಎಮ್ಗೆ ಹೋಗಲೇಬೇಕು. ಸೊ ನಾನು ಅದಕ್ಕೆ ಅವನ್ನ ಕರ್ಕೊಂಡು ನಾವಿಬ್ಬರೇ ಹೋಗಿದ್ವಿ. ಸೊ ಅಲ್ಲಿ ಮ್ಯಾಮ್ ಜೊತೆ ಮಾತಾಡ್ಕೊಂಡು ಬಂದಿದ್ದು.
ನಮ್ಮ ಯಶು ಜಾಸ್ತಿ ಮಾರ್ಕ್ಸ್ ತೆಗ್ದಿಲ್ಲ.
What ತೆಗ್ದಿದ್ದೇನು?
ಎಷ್ಟು ತೆಗ್ದಿದ್ಯಾ?
Twenty two.
Twenty two, twenty three, twenty one. Out of out ಒಂದೂ ಇಲ್ಲ.
ಮಂಜ ಮಂಜ.
ಮಕ್ಕಳು ಜಸ್ ಜಾಸ್ತಿ ದೊಡ್ಡ ಕ್ಲಾಸ್ ಹೋಗ್ತಾ ಹೋಗ್ತಾ ಜಾಸ್ತಿ ಹೊತ್ತು ವೆಯ್ಟ್ ಮಾಡಬೇಕು. ಸೊ ಇಲ್ಲಿ ಒಬ್ಬೊಬ್ಬರಿಗೆ ಒಂದು ಟ್ವೆಂಟಿ ತರ್ಟಿ ಮಿನಿಟ್ಸ್ ಟೈಮ್ ತೊಗೊಂಡು ಅವ್ರ ಮ್ಯಾಮ್ ತುಂಬ ಪೇಷನ್ಸಿಂದ ಅವ್ರ ಬಗ್ಗೆ ಡೀಟೇಲಾಗಿ ಹೇಳಿದ್ರು. ಮತ್ತು ಅವ್ರು ಏನೇನು ತಪ್ಪು ಮಾಡ್ತಾರೆ, ಅವ್ರು ಏನೇನು ಮೈನ್ಯೂಟ್ ಮಿಸ್ಟೇಕ್ಸ್ ಮಾಡ್ತಾರೆ ಅದನ್ನೆಲ್ಲ ಒಂದು ಬುಕ್ಕಲ್ಲಿ ಒಬ್ಬೊಬ್ರು ಹೆಸ್ರು ಬರ್ಕೊಂಡು ಎಲ್ಲ ಬರೆದಿಟ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಖುಷಿ ಆಯಿತು ನನಗೆ, ಇಷ್ಟು ವರ್ಷದಲ್ಲಿ ಫಸ್ಟ್ ಟೈಮ್ ಈ ಥರ ಅವರು ಎಕ್ ಅಂದರೆ ಟೀಚರ್ ಎಕ್ಸ್ಪ್ಲೇನ್ ಮಾಡಿರೋದು. ಸೊ ನನ್ನ ಮಗುಂದು ಹೇಳಿದ್ರು ಹ್ಯಾಂಡ್ ರೈಟಿಂಗ್ ಅರ್ಥ ಆಗಲ್ಲ, ಜೊತೆಗೆ ಕ್ಲಾಸಲ್ಲಿ ತುಂಬ ಡಿಸೆಂಟಾಗಿರ್ತಾನೆ, ಜೊತೆಗೆ ಏನು ಒಂದು ಸ್ವಲ್ಪ ಈ ಈ ಕ್ಲಾಸ್ ವರ್ಕ್ಗಳು ಇನ್ಕಂಪ್ಲೀಟ್ ಮಾಡ್ತಾನೆ ಅದೆಲ್ಲ ಹೇಳಿದ್ರು. ಸೊ ನಾನು ಅದ್ರ ಕಡೆ ನೆಕ್ಸ್ಟು ಗಮನ ಹರ್ಸೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡೆ. ಸೊ ಅವನು ತುಂಬ ಚೆನ್ನಾಗಿ ಓದ್ತಾನೆ, ಬಟ್ ಹ್ಯಾಂಡ್ ರೈಟಿಂಗ್ ಸ್ವಲ್ಪ ವೀಕು. ಸೊ ಅದಕ್ಕೆ ನಾನು ಅಂದ್ಕೊಂಡಿದ್ದೀನಿ ಇನ್ಮೇಲೆ ಕಾಪಿ ರೈಟಿಂಗ್ ಬರ್ಸಿ ಅವನಿಗೆ ಏನು ಮುಂದೆ ಹ್ಯಾಂಡ್ ರೈಟಿಂಗ್ ಚೆನ್ನಾಗಾಗೋ ಥರ ಮಾಡಬೇಕು ಅಂತ. ಸೊ ಡೈಲಿ ಮಾಡ್ತಾಯಿದ್ದೀನಿ ಕೂಡ. ಸೊ ನೆಕ್ಸ್ಟು ಅಲ್ಲಿಂದ ಬಂದು ಸುಮಾರು ಒಂದು ಗಂಟೆ ಒಂದೂವರೆ ಆಗಿತ್ತು. ಸೊ ಅಲ್ಲಿಂದ ಬಂದು ಅಮ್ಮನ ಊರಿಗೆ ಕರ್ಕೊಂಡು ಹೋಗ್ತಾಯಿದ್ದೀವಿ. ಇನ್ನು ಟೂ ಡೇಸಲ್ಲಿ ನಮ್ಮ ಅಣ್ಣನ ಮಗಳು ಬರ್ತಡೇ ಇತ್ತು, ಜೊತೆಗೆ ಅಮ್ಮಂಗೂ ಸ್ವಲ್ಪ ಕೆಲಸ ಇತ್ತು. ಸೊ ಅದಕ್ಕೆ ಊರಿಗೆ ಬಿಟ್ಬಿಟ್ಟು ಬರೋಣ ಅಂತ. ಸೊ ಪ್ರೀವಿಯಸ್ ವ್ಲಾಗಲ್ಲಿ ಕೇಳಿದ್ರಿ, ನಿಮ್ಮ ಅಣ್ಣ ಇದ್ದಾರಲ್ಲ ಯಾಕೆ ನೀವು ನೋ ಕರ್ಕೊಂಬಂದು ನೋಡ್ಕೋತೀರಾ ಅಂತ. ಅಣ್ಣ ನೋಡ್ಕೊಳ್ಳಲ್ವಾ ಅನ್ನೋ ಕ್ವಶನೇ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಎಸ್, ಅಣ್ಣ ಅತ್ತಿಗೆ ಇಬ್ಬರು ನೋಡ್ಕೋತಾರೆ. ನಮ್ಮ ಅಣ್ಣಂಗಿಂತ ನಮ್ಮ ಅತ್ತಿಗೆ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಬಟ್ ಏನಂದರೆ ನಾನು ಪದೇ ಪದೇ ಅಲ್ಲಿಗೆ ಹೋಗೋಕ್ಕಾಗಲ್ಲ. ಜೊತೆಗೆ ನಮ್ಮ ಅಮ್ಮ ಅವರು ಇರುವಂಥ ಏರಿಯಾದಲ್ಲಿ ಅಷ್ಟು ಫೆಸಿಲಿಟಿ ಇರುವಂಥ ಹಾಸ್ಪಿಟಲ್ ಯಾವುದೂ ಇಲ್ಲ.
ಇದ್ರೂ ಎಲ್ಲ ಏನಂತಾರೆ ರೋಲ್ ಕಾಲ್ ಹಾಸ್ಪಿಟಲ್ಸೇ. ಸೊ ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಇಲ್ಲೇ ತೋರಿಸ್ಬೋದು. ಜೊತೆಗೆ ಇಲ್ಲಿ ಎಲ್ಲ ಥರ ಫೆಸಿಲಿಟಿ ಇದೆ, ಜೊತೆಗೆ ಸ್ಪೆಷಲಿಸ್ಟ್ಗಳು ಇರ್ತಾರಲ್ಲ, ಸೊ ಅದಕ್ಕೆ ಇಲ್ಲೇ ತೋರಿಸ್ಬೋದು ಅಂತ ಕರ್ಕೊಂಬರೋದಷ್ಟೇ. ಸೊ ಫ್ರೆಂಡ್ಸ್, ನಾವಿವಾಗ ನಮ್ಮ ಅಮ್ಮವ್ರ ಮನೇಲಿದ್ದೀವಿ. ಊಟ ಬಂದು ಮೀನು ಸಾಂಬಾರು, ಮುದ್ದೆ, ಅನ್ನ. ಸೊ ಇಷ್ಟು ಮಾಡಿದ್ರು, ಊಟ ಮಾಡಿದ್ವಿ. ನಮ್ಮ ಮನೆಯವ್ರಿಗೆ ಕೋಪ ಬಂದಿತ್ತು, ಊಟ ಲೇಟ್ ಆಗೋಯ್ತು,
ನಾಲ್ಕು ಗಂಟೆಗೆ ಊಟ ಮಾಡಿಸ್ತಾವಳೆ, ಕೋಪ ಬರ್ದಿರ ಇರ್ತದ.
ನಾನು ಹೋಟ್ಲಲ್ಲಿ ಊಟ ಮಾಡೋಕ್ಕೆ ಬಿಡಲಿಲ್ಲ ಅಂತ ಲೇಟ್ ಆಗೋಗ್ಬಿಟ್ಟಿತ್ತು ಅಂತ ಕೋಪ ಬಂದಿತ್ತು.
ಮನೆ ಬಿಟ್ಟಾಗೆ ಒಂದೂವರೆ.
ಹ್ಞೂ ನಮ್ಮಮ್ಮ ಊಟ ಮಾಡೋದಮ್ಮ.
ಹ್ಞೂ, ನಾನು ಮೊಸರು ಸಾರು ತಿಂದೆ.
ಇವಾಗ ಹೆಂಗಿದ್ದೀರಿ?
ಇವಾಗ ಚೆನ್ನಾಗಿದ್ದೀನಿ.
ಇನ್ನ ಸರೋಗಿಲ್ಲ ಅವ್ರದ್ದು.
ಇವಾಗ ಸ್ವಲ್ಪ ಪರವಾಗಿಲ್ಲ.
ಎಳ್ತಾಗಳು ಬಂದ್ಬಿಡ್ತವೆ ಕಣಪ್ಪ, ಎಳ್ತಾಗಳು ಬಂದ್ಬಿಟ್ರಂತೂ ಜೀವ ಓದಂಗೆ ಆಯ್ತು.
ಏನು ನಮ್ಮಮ್ಮಂಗೆ ಆರ್ ಏನು ಆರ್ಥ್ರೈಟಿಸ್ ಅನ್ನೋದು,
ಅಯ್ಯೋ, ಕಾಲದಾಗ ಹೆಸರು ಬೇರೆ ಕೇಳು, ರೂಮ್ ಇಟ್ಟು.
ರುಮೈಟೆಡ್ ಆರ್ಥ್ರೈಟಿಸ್ ಅಂತೆ. ಅದು ಸ್ವಲ್ಪ ಜಾಸ್ತಿ ಪೇನ್ಫುಲ್ ಅಂತ ಡಾಕ್ಟರ್ ಎಲ್ಲ ಹೇಳಿದ್ರು. ಸೊ ನಾನೀಗ ಆಲ್ರೆಡಿ ಹಳೆ ವ್ಲಾಗಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಸೊ ಈ ಕಾಲದಲ್ಲಿ ಅಂದರೆ ಎವ್ರಿ ಏನಂತಾರೆ ಚಳಿಗಾಲದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಟೈಮಲ್ಲಿ ನಮ್ಮಮ್ಮಂಗೆ ಪೇನ್ ಜಾಸ್ತಿ ಬರುತ್ತೆ.
ನೀರು ಕೊಡವ ಎಷ್ಟೊತ್ತಾಯ್ತು? ಹಂಗನ್ನ ಬೇಡ.
ಅದು ಬಿಟ್ಟರೆ ನಮ್ಮ ಅಣ್ಣ ನೋಡ್ಕೊಳ್ಳಲ್ಲ ಅಂತಾಗಲಿ, ನಮ್ಮ ಅಣ್ಣ ನಮ್ಮ ಅಮ್ಮನ ಇಷ್ಟಪಡಲ್ಲ ಅಂತಾಗಲಿ ಏನಿಲ್ಲ. ನಾವು ಇಲ್ಲಿ ಸ್ಪೆಷಲಿಸ್ಟ್ ಹಾಗೆ ಸರ್ಜನ್ಸ್ ಎಲ್ಲ ತುಂಬ ಜನ ನಮಗೆ ನಮ್ಮ ಅತ್ತೆಯವರ ಚಿಕ್ಕಪ್ಪ ಕಡೆಯಿಂದ ಗೊತ್ತಿರೋದ್ರಿಂದ ಇಲ್ಲಿ ತೋರ್ಸೋಕೆ ಇಷ್ಟಪಡ್ತೀವಿ ಅಷ್ಟೇ.
I bye. I
ಹ್ಞೂ ಎಸ್ ಫ್ರೆಂಡ್ಸ್, ನಾವಿವಾಗ ಮತ್ತೆ ಊಟ ಎಲ್ಲ ಮಾಡಿಕೊಂಡು ಸುಮಾರು ಒಂದು ಟೈಮ್ ಬಂದು ಐದು ಇಪ್ಪತ್ತಾಗಿದೆ. ಇವಾಗ ಬಿಟ್ಟಿದ್ದೀವಿ. ನಾನು ನಾಲ್ಕು ಗಂಟೆ ಆಗಿರ್ಬೋದು ಅಂದ್ಕೊಂಡಿದ್ದೀನಿ, ಐದು ಇಪ್ಪತ್ತಾಗಿದೆ ಇವಾಗ ಬಿಟ್ಟಿದ್ದೀವಿ.
I
ಸುಬ್ಬಿ ಏನು ತಿನ್ಲ ಸುಬ್ಬಿ?
I ಮಾಕಿಂತಿದ್ದೆ.
ಮ್ಯಾಗಿ ತಿನ್ಲೋಳು. ಏನು ಇದು ತಿನ್ನಲಿಲ್ಲ, ಸ್ವಲ್ಪ ರೈಸ್ ತಿನ್ನಿದ್ಲು, ಸಾಲಲ್ಲ ಅಂತ ಮ್ಯಾಗಿ ಮಾಡ್ಬಿಟ್ಟು ತಿನ್ಸಿ, ಚಾಕ್ಲೇಟ್ ತಿನ್ಲು, ಬಿಸ್ಕೆಟ್ ತಿನ್ಲು, ಬರೀ ಇದೆ.
ಚಾಕೆ ತಿಂದೆ.
ಊಟ ಮಾತ್ರ ಮಾಡಲ್ಲ ನಮ್ಮ ಸುಬ್ಬಿ. ನೀನೇನು ತಿಂದೆ ಸುಬ್ಬು? ಸುಬ್ಬುಗ್ ನಮ್ಮ ಅತ್ತೆನೇ ತಿನ್ಸ್ಬಿಟ್ಟು ಕಳ್ಸಿದ್ರು ಅಷ್ಟೇ. ಫ್ರೆಂಡ್ಸ್, ಇವಾಗ ನಾವು ಊರಿಗೆ ವಾಪಸ್ ಹೋಗ್ತಾ ಇದ್ದೀವಿ. ಹೋಗ್ತಾ ದಾರಿಲಿ ಎಲ್ಲಾದ್ರೂ ನಿಲ್ಸಿದ್ರೆ ತೋರಿಸ್ತೀನಿ. ನಾಳೆ ಬಂದು ಭೀಮನ ಅಮಾವಾಸ್ಯೆ ಇರ್ಬೋದಾಗಿತ್ತು ಇಲ್ಲೇನೆ, ಬಟ್ ಭೀಮನ ಅಮಾವಾಸ್ಯೆ ಮನೇಲಿ ಪೂಜೆ ಮಾಡಬೇಕು ಅಂತ ಹೇಳಿ ನಮ್ಮಮ್ಮನ ಬಿಟ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ನಮ್ಮಮ್ಮ ಸೋಮವಾರ ನಮ್ಮ ಅಣ್ಣ ಮಗಳು ಬರ್ತಡೆ, ಅದಕ್ಕೆ ನಮ್ಮಮ್ಮ ಅರ್ಜೆಂಟಾಗಿ ಬಂದಿದ್ದು. ಸೊ ಇಲ್ಲಾಂದ್ರೆ ಇನ್ನೊಂದು ಎರಡು ದಿನ ಇರೋರೇನೋ. ಸೊ ಯಶು ಯಶು ಹೊಟ್ಟೆ ಹಸ್ದು ನನ್ನ ಮೇಲೆ ಜಗಳ ಆಡಿ ಅಪ್ಪ ಮಗ ಇಬ್ರು.
ಹೊಡಿಲಿಲ್ವಲ್ಲ, ನಿನ್ನ ಅದೃಷ್ಟ ಚೆನ್ನಾಗದ.
ನಾಳೆ ನಮ್ಮ ಮನೆಯವರು ನನಗೆ ಒಂದ್ ದೊಡ್ಡ ಗಿಫ್ಟ್ ಕೊಡ್ತಾರೆ.
ಓ, ನೀನ್ ಕೊಟ್ರೆ ಕಾಲ್ ತೊಳ್ಕೊತೀನಿ, ತೊಳ್ಕೊಳಲ್ಲ.
ನಾನ್ ಗಿಫ್ಟ್ ಕೊಟ್ರೆ ಕಾಲ್ ತೊಳ್ಸ್ಕೊತಾರಂತೆ, ಇಲ್ಲಾಂದ್ರೆ ಇಲ್ವಂತೆ.
ಅಮ್ಮ, ಮೊಬೈಲ್ ತಗೊಟ್ಬಿಡಮ್ಮ.
ಸುಬ್ಬಿ ಇವತ್ತು ಫುಲ್ ಖುಷಿ ಆಗ್ಬಿಟ್ಟವಳೆ. ಯಾಕೆ ಸುಬ್ಬಿ? ಸುಬ್ಬಿ
ಚೆಂಡು ನಂದು.
ಚುಂದು ನಂದು ಏನ್ ಹೆಂಗಂದ್ರೆ ಸುಬ್ಬಣ್ಣ ಹಾಂ,
ಚೆಂಡ ನಂದು
ಏನಮ್ಮ?
ಚೆಂಡು
ಹ್ಞೂ
ತುಚ್ಚಿ ತುತ್ತು
ಹ್ಞೂ ಚೀಚಿ ಯಾಕೆ ತಿಂದಿಲ್ಲ ಸುಬ್ಬಿ ಅಕ್ಕ? ಚೀಚಿ ಯಾಕೆ ತಿಂದಿಲ್ಲ?
ತುಚ್ಚಿ
ನಮ್ಮ ಅಣ್ಣ ಸುಬ್ಬಿನ ಇಟ್ಕೊಂಡಿದ್ದ, ಅಂದ್ರೆ ಮಕ್ಳು ಮುದ್ದು ಮಾಡಕ್ ಇಟ್ಕೋತಾರಲ್ಲ ಹಂಗ ಇಟ್ಕೊಂಡಿದ್ದ.
ಏನಾಗ್ಬೇಕು?
ಇವನು ಅಕ್ಕನ್ ಬಿಡು ಯಾಕೆ ಇಟ್ಕೊಂಡಿದ್ದ ಅಂತ ಅವನ ಮೇಲೆ ಜಗಳಕ್ಕೆ ಬಿದ್ದಿದ್ದೆ ಇವನು ಸುಬ್ಬು. ಅಕ್ಕ ತಮ್ಮ ಬೆಲೆ ಜೋಡಿ ಇಬ್ರು. ಕುತ್ಕಮ್ಮ ಬಿದ್ದೈಚಾ ಬ್ರೇಕ್ ಕೊಡಿದ್ರೆ.
ಕುಚ್ಚು ಅಂತ ಹೇಳಿವೇನೆ ನಿಂಗೆ?
ಕುಚ್ಚುತ್ತೈತೆ.
ಓ ಬೈದ್ಬಿಡು ಪಪ್ಪಂಗೆ.
ಹಿಂದೆ ಕುಚ್ಚ, ಸೀಟ್ ಹೊರ್ಕೊಂಡ್ ಕುಚ್ಚ.
ಏಯ್
ಓಹೋ, ಇವನು ಅವನಲ್ಲ ಇವನು.
ನಾನು
ನೀನು ಏನು
ಅವಳಿಗೆ ಹೇಳ, ಅವಳು ಕರೆಕ್ಟಾಗಿ ನೀಟಾಗಿ ತಿನ್ಸ್ತಾಳ.
ನಾನು
ಅಮ್ಮ ನೀನ್ ಹಿಂದೆ ಕುಚ್ಚ ಮಗನೆ ಬಾಯ್ಲಿ
ಮೊಬೈಲ್.
ಪಾಚೋತ್ಯಾ ಮಾಡು ಮಲಗಿದ ಬೆಳಗ್ಗೆಯಿಂದ. Good night Subbi. Subbi good night, bye Subbu.
Bye.
So ಹಾಗೆ ಬರೋವಾಗ ನನಗೆ ರೀಸೆಂಟಾಗಿ ತುಳಸಿ ಪಾಟ್ ತಗೋಬೇಕಂತ ತುಂಬ ಆಸೆ ಆಗೋಗ್ಬಿಟ್ಟಿತ್ತು. ಸೊ ಅದಕ್ಕೆ ನಾನಿಲ್ಲಿ ಮೈಸೂರು ಇಲ್ವಾಲ್ ಹತ್ರ ಒಂದು ನರ್ಸರಿ ಇತ್ತು, ಅಲ್ಲೆಲ್ಲ ಇಟ್ಟಿದ್ರೆಲ್ಲ ನೋಡಿದ್ವಿ. ಬಟ್ ಇದೆಲ್ಲ ಸಿಮೆಂಟು ಬೇಡ ಅಂತ ನಮ್ಮ ಮನೆಯವ್ರು ಹೇಳಿದ್ರು, ಗ್ರಾನೈಟೇ ತಗೋ, ಇದೆಲ್ಲ ಬೇಡ ಅಂತ ಹೇಳಿ ಅಲ್ಲಿಂದ ಕರ್ಕೊಂಬಂದರು. ಹಾಗೆ ಬರೋವಾಗ ಕಾವೇರಿ ನದಿ ತುಂಬಿ ಹರಿತಾ ಇತ್ತಲ್ಲ, ಅದ್ರದ್ದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ನಾವು ಲಾಸ್ಟ್ ಟೈಮ್ ಬಂದಿದ್ದಾಗ ಇನ್ನೂ ಜಾಸ್ತಿ ವಾಟರ್ ಲೆವೆಲ್ ಜಾಸ್ತಿ ಇತ್ತು, ಬಟ್ ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಕಂಪ್ಯಾರಿಟಿವ್ಲಿ ಅವಾಗ ಬಂದಾಗ. ಸೊ ಚೆನ್ನಾಗಿತ್ತು. ಒಂದಷ್ಟು ಹೊತ್ತು ಅಲ್ಲೇ ನಿಂತ್ಕೊಂಡು ಮಕ್ಕಳಿಗೆಲ್ಲ ತೋರಿಸ್ಕೊಂಡು ಆಮೇಲೆ ಕರ್ಕೊಂಬಂದ್ವಿ. ಸೊ ಒಂಥರ ಖುಷಿ ಆಗುತ್ತೆ ಇಷ್ಟು ನೀರಿನ ಲೆವೆಲೆಲ್ಲ ನೋಡೋಕ್ಕೆ. ಲಾಸ್ಟ್ ನಾವು ಮಳೆ ಇಲ್ದಿದ್ದಾಗ ಹೋದಾಗ ಫುಲ್ ಡೌನ್ ಇರುತ್ತೆ, ಬಟ್ ಇವಾಗ ಸ್ವಲ್ಪ ಜಾಸ್ತಿ, ಇನ್ನೂ ಜಾಸ್ತಿ ಇತ್ತು, ಇವಾಗ ಕಡಿಮೆ ಆಗಿದೆ. ಈ ಟ್ರೈನಲ್ಲೆಲ್ಲ ಬರ್ತಾರಲ್ಲ, ಅವ್ರಿಗೆ ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಮ್ಮದು ಎಕ್ಸ್ಪ್ರೆಸ್ ವೇಲಿ ಇಷ್ಟೇ ಕಾಣಿಸಿದ್ದು, ಆ ಸಬ್ವೇಲಿ ಹೋಗಿದ್ರೆ ಚೆನ್ನಾಗಿರೋದೇನೋ. So friends, welcome back. Time ಆಗಿದೆ ಸುಬ್ಬಿ ಏಳುವರೆ. ಇವಾಗ ನಾವು ಬಿಡದಿಲಿ ಬಂದು ಏಳು ಗಂಟೆಗೆ ಬಂದ್ವಿ ಬಿಡದಿಗೆ. ಬಟ್ ಅಲ್ಲಿಂದ ಸುಮ್ಮನೆ ಇರಮ್ಮ ಸುಬ್ಬಿದಿರಮ್ಮ ಕುಚ್ಚಮ್ಮ. ಅಲ್ಲಿ ಪೊಲೀಸ್ ಪೊಲೀಸ್ ಬಂದರು. ಸುಬ್ಬಿ ಪೊಲೀಸ್ ಕೊಟ್ಬಿಡ್ತೀನಿ ಇವಾಗ. ಸುಬ್ಬಿ ಸುಬ್ಬ ಇಬ್ರು ಬಿಡು, ಅಲ್ಲೋಡು ಪೊಲೀಸು. ಸೊ ಇವತ್ತು ಅಯ್ಯೋ ಸಾಕು ಬಾ. ಪಾದಯಾತ್ರೆ ನಡೀತಾ ಐತೆ ಇಲ್ಲಿ. ಬಿಡದಿಲಿ ಸ್ಟಕ್ ಆಗ್ಬಿಟ್ಟವ್ರೆ ಪಾದಯಾತ್ರೆ. ನಮಗೆ ಆ ಕಡೆನೇ ವೆಹಿಕಲ್ಸ್ ಇರ್ತೈತೆ, ಈ ಕಡೆನೇ ಹೋಗೋಕ್ಕಾಗ್ತಿಲ್ಲ. ಹಾಫ್ ಆನ್ ಅವರಿಂದ ಇಲ್ಲೇ ಸ್ಟಕ್ ಆಗ್ಬಿಟ್ಟಿದ್ದೀವಿ. ಗೊತ್ತಿಲ್ಲ ಯಾವಾಗ ಹೋಗ್ತೀವೋ ಅಂತ. ಮೇನ್ ರೋಡೇ ರೀಚ್ ಆಗೋಕ್ಕಾಗಿಲ್ಲ ಇನ್ನು ನಾವು.
Me.
ನಾನು ಏನೇನೋ ತಗೋಬೇಕಾಗಿತ್ತು ನಾಳೆ ಪೂಜೆಗೆ ಅಂದ್ಕೊಂಡೆ. ಸುಬ್ಬಿ ಯಾಕೆ ನೋಡೋಣ ಯಾವಾಗ ಆಗುತ್ತೋ, ಇಲ್ಲ ನಾಳೆನೇ ಬಂದು ತಗೋಬೇಕೋ ಏನೋ ಗೊತ್ತಿಲ್ಲ.
I.
ಬಟ್ ಇಲ್ಲಿ ಹೆವಿ ಕ್ರೌಡ್ ಇದೆ. ಸುಬ್ಬಕ್ಕೊಂದು ಬಿತ್ತು ಇವಾಗ, ಅದಕ್ಕೆ ಬರ್ತಾವನೆ ಇವಾಗ ಸೈಲೆಂಟಾಗಿ.
ಬೈತವನೆ. ಅಯ್ಯೋ ರಾಮ, ನಮ್ಮ ಸುಬ್ಬು ಒಂಥರ ವಿಚಿತ್ರ.
ಆಫ್ ಮಾಡೆ.
ಸುಬ್ಬಿ ಪ್ಲೀಸ್ ಬೇಡ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ನಿನ್ನೆ ನಮ್ಮ ಮಕ್ಕಳು ಎಷ್ಟು ಹಿಂಸೆ ಕೊಟ್ಟರು ಅಂತ. ಅಲ್ಲಿಂದ ಮನೆಗೆ ಬರೋಷ್ಟರಲ್ಲಿ ಸಾಕು ಸಾಕಾಗೋಯ್ತು ನನಗೆ. ಸೊ ಇವಾಗ ಸುಬ್ಬು ಬ್ರೇಕ್ಫಾಸ್ಟ್ ಮಾಡಿ ಸ್ನಾನ ಮಾಡಿಸಿ ಮಲಗಿಸ್ಬೇಕು. ಬ್ರೇಕ್ಫಾಸ್ಟ್ ಆಯಿತು. ಸೊ ಅಷ್ಟೇ ಫ್ರೆಂಡ್ಸ್, ನಿನ್ನೆ ಅಂತೂ ಬಿಡದಿಯಿಂದ ಮನೆಗೆ ಬರೋಕ್ಕೆ ಒಂದು ಒಂದೂವರೆ ಗಂಟೆ ತೊಗೊಂಡಿದ್ದೀವಿ. ಅಷ್ಟು ಹೆವಿ ಟ್ರಾಫಿಕ್ಕು, ಪಾದಯಾತ್ರೆ ಮಾಡ್ತಾಯಿದ್ರಲ್ಲ ಅದ್ರದ್ದು. ಸೊ ಅಷ್ಟು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಬೇಕು ಅಂದ್ರೆ ಮಳ್ತಂಗೆ ಹಾಕೊಂಡ.
Thanks for watching. ನಮಸ್ಕಾರ.